ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಮುಚುಕುಂದನ ಚರಿತ್ರದ ದೃಷ್ಟಾಂತದಿಂದ ಪುರೋಹಿತರಿಂದ ಅರಸನಿಗೆ ಉಂಟಾಗುವ ಗುಣಗಳನ್ನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ 74ನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ಕೇಳುತ್ತಾನೆ, ತಾತ, ಬ್ರಹ್ಮ ಕ್ಷತ್ರಿಯರ ಸಾಮರ್ಥ್ಯವನ್ನು ಪುರೋಹಿತರ ಲಕ್ಷಣಗಳನ್ನು ಕೇಳಿ ಸಂತೋಷವಾಯಿತು. ಇನ್ನು ಬ್ರಾಹ್ಮಣ ಕ್ಷತ್ರಿಯರಿಬ್ಬರ ಕಾರ್ಯನಿರ್ಣಯಗಳನ್ನು ಕೇಳಬೇಕೆಂದಿರುವೆನು. ಬ್ರಹ್ಮ ಕ್ಷತ್ರವೆರಡು ಲೋಕಕ್ಕೆಲ್ಲ ಮುಖ್ಯ ಕಾರಣವಾಗುವುದಲ್ಲದೆ ರಾಜ್ಯದ ಯೋಗಕ್ಷೇಮವು ಈ ಇಬ್ಬರಲ್ಲಿಯೇ ನೆಲೆಸಿರಬೇಕಲ್ಲವೇ ಎಂದು ಕೇಳಲು ಭೀಷ್ಮನು ಹೇಳುತ್ತಾನೆ, ಧರ್ಮರಾಜ, ರಾಜ್ಯದ ಕ್ಷೇಮವು ಅರಸನ ವಶವು, ಅರಸನ ಕ್ಷೇಮವು ಪುರೋಹಿತನನ್ನು ಆಶ್ರಯಿಸಿರುವುದು. ಪ್ರಜೆಗಳಿಗೆ ಉಂಟಾಗುವ ದುರ್ಭಿಕ್ಷವನ್ನು ತೊಲಗಿಸುವ ಶಕ್ತಿಯುಳ್ಳ ಪುರೋಹಿತನು, ಮನುಷ್ಯರಿಗೆ ಸಂಭವಿಸುವ ಕಷ್ಟಗಳನ್ನು ತಪ್ಪಿಸತಕ್ಕ ಕ್ಷತ್ರಿಯನು ಸೇರಿದ್ದ ರಾಜ್ಯವೇ ದುರ್ಭಿಕ್ಷವಿಲ್ಲದೆ ಯಾವಾಗಲೂ ಸುಖದಿಂದ ಇರುವುದು. ಈ ವಿಷಯದಲ್ಲಿ ಮುಚುಕುಂದನಿಗೂ ಕುಬೇರನಿಗೂ ನಡೆದ ಸಂಭಾಷಣಾ ರೂಪವಾದ ಇತಿಹಾಸವೊಂದನ್ನು ಹೇಳುವೆನು ಕೇಳು. ಮುಚುಕುಂದ ರಾಜನು ಈ ಭೂಮಿಯನ್ನೆಲ್ಲ ಜಯಿಸಿದ ಮೇಲೆ ತನ್ನ ಶಕ್ತಿಯನ್ನು ಪರೀಕ್ಷಿಸಲು ಕುಬೇರನನ್ನೇ ಎದುರಿಸಿ ಹೊರಟನು. ಆಗ ಕುಬೇರನು ಮುಚುಕುಂದನನ್ನು ಎದುರಿಸಲು ಕೆಲವು ರಾಕ್ಷಸರಿಗೆ ಆಜ್ಞೆ ಮಾಡಿದನು. ರಾಕ್ಷಸನು ಮುಚುಕುಂದನ ಸೈನ್ಯವನ್ನು ಹೊಡೆದು ಬಡಿದು ಪೀಡಿಸಲಾರಂಭಿಸಿದರು. ಆಗ ಮುಚುಕುಂದನು ವಸಿಷ್ಠನೆಂಬ ತನ್ನ ಪುರೋಹಿತನನ್ನು ಅವಮರ್ಯಾದೆಯಿಂದ ದೂಷಿಸಲಾರಂಭಿಸಿದನು. ಆಗ ಆ ರಾಜನ ಪುರೋಹಿತನು ಘೋರ ತಪಸ್ಸನ್ನು ಆಚರಿಸಿ ಶತ್ರುಗಳನ್ನು ಅಡಗಿಸುವುದಲ್ಲದೆ ಕುಬೇರನಲ್ಲಿಗೆ ಹೋಗುವ ಮಾರ್ಗವನ್ನು ತೋರಿಸಿಕೊಟ್ಟನು. ಆಮೇಲೆ ರಾಜನು ಕುಬೇರನನ್ನು ಎದುರಿಸಿ ಅವನ ಸೈನ್ಯಗಳನ್ನು ಹೊಡೆಯುತ್ತಿರುವಾಗ ಕುಬೇರನು ಮುಚುಕುಂದನನ್ನು ನಿಂದಿಸುತ್ತಾ, ರಾಜ, ನಿನ್ನ ಹಿಂದಿನ ರಾಜರು ತಾವು ಬಲಶಾಲಿಗಳಾಗಿ ಪುರೋಹಿತರನ್ನು ಆಶ್ರಯಿಸಿದ್ದರೆ ಹೊರತು ನಿನ್ನಂತೆ ಇದ್ದವರಲ್ಲ. ಮಹಾಬಲಶಾಲಿಗಳಾಗಿ ಅನೇಕ ಶಾಸ್ತ್ರಗಳನ್ನು ಕಲಿತ ಆ ಅರಸರೆಲ್ಲ ಸುಖ ದುಃಖಗಳಿಗೆ ಕಾರಣನಾದ ನನ್ನನ್ನು ಹಲವು ಬಗೆಯಿಂದ ಉಪಾಸಿಸಿರುವರು. ಸ್ವತಃ ಬಲವಿಲ್ಲದೆ ಕೇವಲ ಬ್ರಾಹ್ಮಣ ಬಲವನ್ನು ಆಶ್ರಯಿಸಿದ ನೀನು ಹೀಗೇಕೆ ಹೆಮ್ಮೆ ಪಡುವೆ? ನೀನು ಪರಾಕ್ರಮಶಾಲಿಯಾದರೆ ನಿನ್ನ ನಿಜ ಶಕ್ತಿಯನ್ನು ತೋರಿಸು ಎಂದನು. ಒಡನೆಯೇ ಮುಚುಕುಂದನು ಕೋಪಾವೇಶದಿಂದ ಕುಬೇರನನ್ನು ನೋಡಿ, ಧನೇಶ, ಬ್ರಹ್ಮದೇವನು ಬ್ರಹ್ಮ ಕ್ಷತ್ರಿಯರಿಬ್ಬರನ್ನು ಒಂದೇ ಕಾರಣಕ್ಕಾಗಿ ಸೃಷ್ಟಿಸಿರುವನು. ಈ ಎರಡು ವರ್ಣಗಳು ಸೇರಿಯೇ ತಮ್ಮ ತಮ್ಮ ಬಲಾತಿಶಯಗಳಿಂದ ರಾಜ್ಯಪಾಲನೆಯನ್ನು ನಡೆಸಬೇಕು. ತಪಸ್ಸು, ಮಂತ್ರಶಕ್ತಿ ಇವೆರಡು ಬ್ರಾಹ್ಮಣರನ್ನು ಸೇರಿರುವವು. ಅಸ್ತ್ರಬಲ ಭುಜಬಲಗಳೆರಡು ಕ್ಷತ್ರಿಯನಲ್ಲಿ ಇರುವವು. ಹೀಗೆ ಬ್ರಹ್ಮ ಕ್ಷತ್ರಿಯರಿಬ್ಬರು ಕಲೆತು ಪ್ರಜಾಪಾಲನೆಯನ್ನು ನಡೆಸಬೇಕೆಂಬುದೇ ವಿಧಿ. ಆ ವಿಧಿಯನ್ನು ಅನುವರ್ತಿಸುವ ನನ್ನನ್ನು ನೀನು ದೂಷಿಸುವೆಯೇಕೆ ಎನ್ನಲು ಕುಬೇರನು ಆ ಮುಚುಕುಂದನನ್ನು ಅವನ ಪುರೋಹಿತನನ್ನು ನೋಡಿ, ರಾಜ, ಸರ್ವೇಶ್ವರನ ಸಂಕಲ್ಪವಿಲ್ಲದೆ ನಾನು ರಾಜ್ಯವನ್ನು ಒಬ್ಬ ಮನುಷ್ಯನಿಗಾಗಿ ಬಿಟ್ಟುಕೊಡಲು ಅರ್ಹನಲ್ಲ ಮತ್ತು ಈಶ್ವರಾಜ್ಞೆಯಿಲ್ಲದೆ ಇತರ ರಾಜ್ಯವನ್ನು ನಾನು ಅಪಹರಿಸುವವನು ಅಲ್ಲ. ಈಗ ನಿನಗೆ ನನ್ನಿಂದ ಕೊಡಲ್ಪಡುವ ಎಲ್ಲ ಭೂಮಿಯನ್ನು ಪಾಲಿಸು ಎಂದನು. ಈ ಮಾತುಗಳನ್ನು ಕೇಳಿ ಮುಚುಕುಂದನು, ಓ ಯಕ್ಷರಾಜ, ನಿನ್ನಿಂದ ಕೊಡಲ್ಪಟ್ಟ ರಾಜ್ಯವನ್ನು ಅನುಭವಿಸಲು ನನಗೆ ಇಷ್ಟವಿಲ್ಲ. ನನ್ನ ಬಾಹುಪರಾಕ್ರಮದಿಂದ ಜಯಿಸಿದ ರಾಜ್ಯವನ್ನೇ ಆಳಬೇಕೆಂಬುದು ನನ್ನ ಉದ್ದೇಶವು ಎಂದನು. ಕ್ಷತ್ರ ಧರ್ಮ ರತನಾದ ಮುಚುಕುಂದನು ಹೇಳಿದ ಈ ವಾಕ್ಯಗಳನ್ನು ಕೇಳಿ ಕುಬೇರನು ಆಶ್ಚರ್ಯಭರಿತನಾದನು. ಮುಚುಕುಂದನು ತಾನಾಗಿ ಸಂಪಾದಿಸಿದ ರಾಜ್ಯವನ್ನು ಸುರಕ್ಷಿತವಾಗಿ ಧರ್ಮದಿಂದ ಪಾಲಿಸುತ್ತಿದ್ದನು. ಯಾವ ರಾಜನು ಇಂತಹ ಬ್ರಾಹ್ಮಣರ ಮಹಿಮೆಯನ್ನು ಗುಣಗಳನ್ನು ತಿಳಿದು ಅವರನ್ನು ಅನುಸರಿಸಿ ನಡೆಯುವನು, ಅಂತಹವನು ಜಯಶೀಲನಾಗಿ ಈ ಭೂಮಿಯನ್ನು ಅನುಭವಿಸಿ ಅಮೋಘವಾದ ಕೀರ್ತಿಗೂ ಪಾತ್ರನಾಗುವನು. ಬ್ರಾಹ್ಮಣನು ಯಾವಾಗಲೂ ನಿಯಮ ನಿಷ್ಠೆಯಿಂದ ವ್ರತವನ್ನು ಹಿಡಿದವನಾಗಿಯೂ ಕ್ಷತ್ರಿಯನು ಆಯುಧ ಪಾಣಿಯಾಗಿಯೂ ಇರಬೇಕು. ಲೋಕವೆಲ್ಲವೂ ಇವರಿಬ್ಬರ ಅಧೀನವಾಗಿರುವುದು. ರಾಜೇಂದ್ರ, ನಿನಗೆ ಮುಖ್ಯವಾದ ಈ ಕ್ಷತ್ರ ಧರ್ಮವನ್ನು ಹಿಡಿದು ಲೋಕದಲ್ಲಿ ನಡೆಯುವ ಬೇರೆ ಎಲ್ಲ ಧರ್ಮಗಳ ನಾಲ್ಕರಲ್ಲೊಂದು ಭಾಗವನ್ನು ಪಡೆದು ಕ್ಷೇಮದಿಂದ ರಾಜ್ಯವನ್ನಾಳು. ರಾಜ, ಮೇಲೆ ಹೇಳಿದ ಧರ್ಮಾಚರಣೆಯುಳ್ಳವನು ತೇಜಸ್ವಿಯಾಗಿ ಅಮೋಘವಾದ ಕೀರ್ತಿಯನ್ನು ಪಡೆಯುವನಲ್ಲದೆ ಸ್ವರ್ಗದಲ್ಲಿಯೂ ಮೇಲ್ಮೆಯನ್ನು ಹೊಂದುವನು ಎಂದನು. ಇದು 74ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.